One more one more one more ಅಂತ ಎಷ್ಟೆಲ್ಲ ತೋರಿಸ್ತೀರಾ ಮೇಡಮ್, ಕನ್ಫ್ಯೂಸ್ ಆಗ್ತಿದ್ದೀರಿ ಅಂತ ಅನ್ಕೋಬಿಡಿ, ಕನ್ಫ್ಯೂಸ್ ಆಗ್ಬಿಡಿ. ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಕಳಿಸಿ ವಾಟ್ಸಪ್ ಅಲ್ಲಿ. ಆದ್ರೆ ನೇರವಾಗಿ ನಮ್ಮ ಶಾಪಿಗೆ ಬನ್ನಿ.
ಟೆನ್ ಇಯರ್ಸ್ ಇಂದ ಇದು ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಇದೆ.
ಓಕೆ
ಏನಿಗೆ ಅಂದ್ರೆ ಮೇನು ಕಸ್ಟಮರ್ಸ್ಗೆ ಏನಿಗೆ ಇಷ್ಟ ಅಂದ್ರೆ ರೇಂಜ್ ಪ್ರಕಾರ ಎಲ್ಲ ನಮ್ದು ಫಿಫ್ಟಿ ರುಪೀಸ್ ಇಂದ ನಿಮ್ಗೆ ಫೈವ್ ತೌಸಂಡ್ ತನಕ ರೇಂಜ್ ಸಿಗ್ತದೆ. ಟಾಪ್ ಆಪ್ಷನ್ ಸಿಗ್ತದೆ.
ನೋಡಿ, ಕ್ವಾಲಿಟಿ ವೈಸ್ ಅಂತೂ ನೋ ಕಾಂಪ್ರಮೈಸ್. ನಾನು ನೇರವಾಗಿ ಇಲ್ಲೇ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಸ್ವಲ್ಪ ಕೂಡ ಕಾಂಪ್ರಮೈಸ್ ಇಲ್ಲ ಗೊತ್ತಾ. ಕೆಲವೊಂದು ಫೋಟೋದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೇರವಾಗಿ ಬಂದ್ರಂತೂ ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇದ್ರ ಇದಕ್ಕಂತೂ ಆ ರೀತಿ ಮೋಸ ಆಗೋದಿಲ್ಲ. ಆ ಹೆಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ನ ಒಂದೊಳ್ಳೆ ಅದ್ಭುತವಾದಂತ ಜಾಗಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಯಾರೆಲ್ಲ ಸ್ಯಾರಿ ಲವರ್ಸ್ ಇದ್ದೀರಾ, ಒಳ್ಳೊಳ್ಳೆ ಡಿಸೈನರಿ ಬ್ಲೌಸ್ ಲವರ್ಸ್ ಯಾರೆಲ್ಲ ಇದ್ದೀರಾ ಅಂತವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ನಾನು ಜಾಸ್ತಿ ಮಾತಾಡೋದ್ ಬೇಡ, ಫಸ್ಟ್ ಸರ್ನೇ ಮಾತಾಡ್ಸ್ಕೊಂಡ ಇಲ್ಲಿ ಯಾವ್ದೇ ತರ ಬ್ಲೌಸ್ ಸಿಗುತ್ತೆ, ಅದು ರೆಡಿಮೇಡ್ ಬ್ಲೌಸಸ್ ಸ್ಟಾರ್ಟಿಂಗ್ ರೇಂಜ್ ಏನಿರುತ್ತೆ ಸರ್ನ ಮಾತಾಡ್ಸ್ತಾ ಬನ್ನಿ. Hello sir.
Hello ma'am.
Sir actually ನಾನು ಕೆಳಗಡೆ ಇದು ಬ್ಲೌಸ್ ರೆಡಿಮೇಡ್ ಬ್ಲೌಸ್ ಶಾಪ್ ಹುಡುಕ್ತಾ ಇದೆ. ಯಾರೋ ಒಬ್ರು ಸಜೆಸ್ಟ್ ಮಾಡಿದ್ರು, ಮೇಡಮ್ ಟೆನ್ ಇಯರ್ಸ್ ಇಂದ ಈ ಶಾಪ್ ಇದೆ, ಒಳ್ಳೆ man made means customer made ಒಂದು ಒಳ್ಳೆ ಕಲೆಕ್ಷನ್ಸ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು ಸರ್. ಏನ್ ಹೇಳ್ತೀರಾ ಸರ್, ಇಲ್ಲೆಲ್ಲ ಕಲೆಕ್ಷನ್ಸ್ ಇದೆ, ಚಾರ್ಜಸ್ ವೈಸ್?
ಹೌದು ಮ್ಯಾಮ್, ನಮ್ದು ಟೆನ್ ಇಯರ್ಸ್ ಇಂದ ಇದು ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಇದೆ.
ಓಕೆ,
ಏನಿಗೆ ಅಂದ್ರೆ ಮೇನು ಕಸ್ಟಮರ್ಸ್ಗೆ ಏನಿಗೆ ಇಷ್ಟ ಅಂದ್ರೆ ರೇಂಜ್ ಪ್ರಕಾರ ಎಲ್ಲ ನಮ್ದು ಫಿಫ್ಟಿ ರುಪೀಸ್ ಇಂದ ನಿಮ್ಗೆ ಫೈವ್ ತೌಸಂಡ್ ತನಕ ರೇಂಜ್ ಸಿಗ್ತದೆ.
ಫಿಫ್ಟಿ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್, ಫಿಫ್ಟಿ ರುಪೀಸ್ ಇಂದ five thousand.
ಫಿಫ್ಟಿ ರುಪೀಸ್ ಇಂದ, ಅದು ಹೋಲ್ಸೇಲಿಂಗ್ಗೋಸ್ಕರ. Yes ma'am, ನಿಮ್ಗೆ ಯಾವ ಕ್ಯಾಟಗರಿ ಬೇಕು, ಯಾವ ಫ್ಯಾಬ್ರಿಕ್ ಅಲ್ಲಿ ಬೇಕು, ಯಾವ ಪ್ಯಾಟರ್ನ್ ನೀವು ನೋಡ್ಬೋದು.
Okay
ಸ್ಟ್ರೆಚಬಲ್ ಅಲ್ಲೇ ಇಷ್ಟೊಂದೆಲ್ಲ ವೆರೈಟಿ ಐತೆ. ಇದೆಲ್ಲ fifty rupees ಇಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ.
okay
ಎಲ್ಲ ಬೇರೆ ಬೇರೆ ರೇಂಜಸ್ ಪ್ರಕಾರ, ವೆರೈಟೀಸ್ ಪ್ರಕಾರ ನಿಮ್ಗೆ ತೋರಿಸ್ತೀನಿ. ನಮ್ಮ ಹತ್ರ ಸೈಜಸ್ ಕೂಡ ಎಲ್ಲ ಅವೈಲೇಬಲ್ ಇದೆ. ಬೇರೆಯವ್ರ ತರ ಬಂದ್ ಸಿಂಗಲ್ ಸೈಜ್ ಇಲ್ಲ. ನಮ್ಮ ಹತ್ರ ಸೈಜಸ್ ಇರೋದು thirty four, thirty six, thirty eight, forty ಅಂತ. ಬಿಗ್ ಸೈಜಸ್ ಬಂದ್ಬಿಟ್ಟು forty two, forty four, forty six ಅಂತ. ನೀವು ನೋಡ್ಬೋದು. ನಮ್ಮ ಬ್ಲೌಸಸ್ ಅಲ್ಲಿ ಏನಂದ್ರೆ ನಿಮ್ಗೆ ನಾನ್ ರಸ್ಟೇಬಲ್ ಹುಕ್ ಪಟ್ಟಿ ಅಂತ ಸಿಗ್ತದೆ, which is normal wash ನೀವು ಮಾಡ್ಬೋದು.
okay
ಮತ್ತೆ ಕಪ್ ಡಿಟ್ಯಾಚಬಲ್ ಆಪ್ಷನ್ ಸಿಗುತ್ತೆ, easy to remove the cup.
okay okay ಬೇಕು ಅಂದ್ರೆ ಅದನ್ನ ಯೂಸ್ ಮಾಡ್ಕೋಬಹುದು, ಬೇಡ ಅಂದ್ರೆ ರಿಮೂವ್ that.
ಯಾರ್ ಬ್ಲೌಸಸ್ ಎಸ್ Remove ಮಾಡ್ಬೋದು.
ಓಕೆ,
ಬೇರೆ ಯಾರ ಹತ್ರನೂ ಸಿಗಲ್ಲ ಇದು.
ಹಾ ಹಾ ಹಾ
ಮತ್ತೆ ನಿಮ್ನ ಇದ್ರಲ್ಲಿ ನಿಮ್ಗೆ ಇಪ್ಪತ್ತೈದು ಕಲರ್ ಪ್ಲಸ್ ಸಿಗುತ್ತೆ. ಸೈಜಸ್ ಬಂದ್ಬಿಟ್ಟು twenty five plus Colours.
ಟ್ವೆಂಟಿ ಫೈವ್ ಕಲರ್ ಸಿಗುತ್ತೆ sir, super.
ಮತ್ತೆ ನಿಮ್ಗೆ ಇನ್ನು ಸೈಜಸ್ ಬೇರೆ ವೆರೈಟಿ ಐತೆ ಅದಲ್ಲಿ. ನೀವು ನೋಡ್ಬೋದು ಯಾವ ಫ್ಯಾಬ್ರಿಕ್ ಅಲ್ಲಿ ಬೇಕು, ಎಲ್ಲ fabric, normal neck, V neck, ನಿಮ್ಗೆ ಯಾವ ಪ್ರಕಾರ ಬೇಕು ಎಲ್ಲ ಬ್ಲೌಸಸ್ ಸಿಗ್ತದೆ. ಬ್ರೈಡಲ್ ಇಲ್ಲಿ, ಕ್ಯಾಶುವಲ್ ಇದ್ರಿ. ಇದ್ರಲ್ಲಿ ನೋಡಿ, ನಿಮ್ಗೆ ಆಲ್ಟ್ರೇಷನ್ ಮಾಡೋದು ಅವಶ್ಯಕತೆನೇ ಇಲ್ಲ. ಇದರಲ್ಲಿ ನಾವು ಆಲ್ರೆಡಿ ಈ ತರ ಇಲ್ಲ, ಇದು ಸ್ಟ್ರೆಚಬಲ್ ಕೊಟ್ಟಿದ್ದೀವಿ, ಆಲ್ಟ್ರೇಷನ್ ಮಾಡೋಕ್ಕಿಲ್ಲ.
ಹೌದೌದು ಸರ್. ಓಕೆ,
ಇದು ನೀವು thirty, thirty two, thirty four ಮಾಡ್ಬೋದು. ಸಿಂಗಲ್ ಸೈಜ್ ಇದ್ರೆ ಜಂಪಿಂಗ್ ಸೈಜ್ ನಾನು ಮಾಡ್ಬೋದು. ಇದು ನೋಡಿ ನೆಟೆಡ್ ಅಲ್ಲಿ ಇದನ್ನ ನಿಮ್ಗೆ ಮೂರ್ ಕಲರ್ ಸಿಗ್ತದೆ.
ಓ ಇದು ಕ್ವಾಲಿಟಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸರ್.
ಎಲ್ಲ ಪ್ರೀಮಿಯಂ ಫ್ಯಾಬ್ರಿಕ್ ಬರ್ತದೆ. ಮತ್ತೆ ಕಲರ್ಸ್ ಬಂದ್ಬಿಟ್ಟು ಇದರಲ್ಲಿ ನಾಲ್ಕು ಕಲರ್ಸ್ ಬರ್ತದೆ ನಿಮ್ಗೆ.
ಸೂಪರ್ ಸೂಪರ್. ನಾಲ್ಕು ಕಲರ್ ಸಿಗುತ್ತೆ ಇದು.
ನಾಲ್ಕು
ಇದು ಇದು ಕೂಡ ಸೈಜ್ ಅಡ್ಜಸ್ಟಬಲ್ ಇರುತ್ತೆ sir.
ಸೈಜ್ ಎಸ್ Ma'am, ಎಲ್ಲದಲ್ಲೂ margin ಬರ್ತದೆ.
Okay,
ನೀವು ಜಂಪ್ ಸೈಜ್ ಮಾಡ್ಬೋದು ಅದರಲ್ಲಿ.
super super sir.
ಇದು ನೋಡಿ, ನಮ್ ಎಲ್ಲಾರ್ದು ಫೇವ್ರೇಟ್ ಇರ್ತದೆ ಕಲಂಕಾರಿ ರೆಗ್ಯುಲರ್ ವೇರ್ ಅಂತ.
ಓಕೆ, ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ sir. Quality wise no compromise ಅನ್ನಿಸ್ತಾ ಇದೆ.
ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಮ್ಯಾಮ್. ನೀವು ನೋಡ್ಬೋದು, ಲೈನಿಂಗ್ ಕೂಡ ಕೊಟ್ಟಿದ್ದೀವಿ.
ಹಾ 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 ಹಾ
ಮತ್ತೆ ಕಪ್ದು ನಾರ್ಮಲ್ ಕಪ್ ಎಲ್ಲ ಕಂಫರ್ಟೇಬಲ್ ಕಪ್ ಇರ್ತದೆ.
ಓಕೆ,
ನೋಡಿ, ಡಿಸೈನರ್ ಅಲ್ಲಿ ಸ್ವಲ್ಪ ಕಾನ್ಸೆಪ್ಟ್ ತೋರಿಸ್ತೀನಿ. ನಮ್ದು ಡಿಸೈನರ್ ಏನಂದ್ರೆ ಇವಾಗ ತುಂಬಾ ಟ್ರೆಡಿಷನ್ ವೇರ್ ಎಲ್ಲ ಆಗ್ತಿದೆ ಹಬ್ಬಕ್ಕೋಸ್ಕರ ಎಲ್ಲ.
ಟ್ರೆಂಡಿಂಗ್ ಕಲೆಕ್ಷನ್ ಅದು ಸರ್.
ದಸರಾ ಇರ್ಲಿ, ಇವಾಗ ದೀಪಾವಳಿ ಎಲ್ಲ ಬರ್ತಾರೆ, ಅದಕ್ಕೋಸ್ಕರ ಕಲೆಕ್ಷನ್ ನೀವು ನೋಡ್ಬೋದು. ಮತ್ತೆ ಇವಾಗ ಬೆಸ್ಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು ಮಧುಬಾಲ ಕಟ್ ಅಲ್ಲಿ.
ಓಕೆ, ಮಧುಬಾಲ ಕಟ್ ಟ್ರೆಂಡಿಂಗ್ ಇರುವಂತ ಬ್ಲೌಸಸ್ ಇದು.
ಇದರಲ್ಲೇ ಎಷ್ಟೊಂದು ವೆರೈಟಿ ಇಟ್ಕೊಂಡಿದೀವಿ ನಾವು.
ಇದ್ರಲ್ಲೂ ಕೂಡ ವೆರೈಟೀಸ್ ಇದೆ ಸರ್.
ಎಸ್ ಮ್ಯಾಮ್, ನಿಮ್ಗೆ ಎಲ್ಲ ತೋರಿಸ್ತೀನಿ ನೋಡಿ.
ಓ super super sir.
ಇದು ನೋಡಿ, Simple and sober ತರ ಕಾಣುತ್ತೆ. ನೀವು ಕ್ವಾಲಿಟಿನೂ ಫೀಲ್ ಮಾಡ್ಬೋದು.
Sir ಪ್ರತಿಯೊಂದು ಹೌದು sir, quality wise no compromise.
Soft fabric ಮೇಲೆ ಏನ್ ಬೀಟ್ ವರ್ಕ್ ಕೊಟ್ಟಿದ್ದಾರೆ, ಥ್ರೆಡ್ಡಿಂಗು ಸ್ವಲ್ಪನೂ ಮಿಸ್ ಆಗಿಲ್ಲ, ನೀವು ನೋಡ್ಬೋದು.
ಹಾ ಹಾ ಓಕೆ,
ಮತ್ತೆ ನೋಡಿ, ಸಿಲ್ಕ್ ಐಟಮ್ ಅಲ್ಲಿ ಇದು ತುಂಬಾ ಟ್ರೆಂಡಿಂಗ್ ನಡೀತೈತೆ. ಇದ್ರಲ್ಲಿ ಮೂರ್ ನಾಲ್ಕು ಸಾಡಿನ ನೀವು ಅಡ್ಜಸ್ಟ್ ಮಾಡ್ಬೋದು ಯಾವ್ದ.
ಮ್ಯಾನೇಜ್ ಹೌದು sir, match ಮಾಡ್ಕೊಂಡು ಹಾಕೋಬಹುದು.
Yes ma'am, silk sari. ಇದ್ರಲ್ಲಿ ನೋಡಿ, ಬ್ರೊಕೆಡ್ ಹೈ ನೆಕ್ ಅಲ್ಲಿ ಇದಲ್ಲೂ ನಿಮ್ಗೆ ಕಲರ್ ಸಿಗ್ತದೆ, ಫೈವ್ ಟು ಸೆವೆನ್ ಕಲರ್ ಸಿಗ್ತದೆ ಇದರಲ್ಲಿ.
Five to seven colour sir, super.
Yes ma'am, brocade item ಅದು. ಇದು ನೋಡಿ, ಮಲ್ಟಿ ಕಲರ್ ಹೇಳ್ಬೋದು,
ಇದು ಫ್ಯಾನ್ಸಿ ಸ್ಯಾರಿಗೆ ಮಲ್ಟಿ ಕಲರ್ಸ್ ಯೂಸ್ ಮಾಡ್ಕೋಬಹುದು
ತುಂಬಾ ಚೆನ್ನಾಗೈತೆ. ಇದು ನೋಡಿ, ಇದಲ್ಲೂ ನಿಮ್ಗೆ ಡಿಟ್ಯಾಚಬಲ್ ಕಪ್ ಆಪ್ಷನ್ ಸಿಗ್ತದೆ.
ಸರ್. ನೋಡಿ, ಕ್ವಾಲಿಟಿ ವೈಸ್ ಅಂತೂ ನೋ ಕಾಂಪ್ರಮೈಸ್. ನಾನು ನೇರವಾಗಿ ಇಲ್ಲೇ ಲೈವ್ ಅಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ಕೂಡ ಕಾಂಪ್ರಮೈಸ್ ಇಲ್ಲ ಗೊತ್ತಾ. ಕೆಲವೊಂದು ಫೋಟೋದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೇರವಾಗಿ ಬಂದ್ರಂತೂ ನೋಡ್ಲಿಕ್ಕೆ ಆಗೋದಿಲ್ಲ. ಬಟ್ ಇದ್ರ ಇದಕ್ಕಂತೂ ಆ ರೀತಿ ಮೋಸ ಆಗೋದಿಲ್ಲ. ನೀವು ಒನ್ಸ್ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ, ಆಗಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಯಾವ ಬ್ಲೌಸ್ ಬೇಕೋ ನೀವು ಬುಕ್ ಮಾಡ್ಕೋಬಹುದು.
ಎಸ್ ಮ್ಯಾಮ್, ಹೋಲ್ಸೇಲ್ ಇದ್ರೆ ಹೋಲ್ಸೇಲ್ ನಂಬರು, ರಿಟೇಲ್ ಇದ್ರೆ ರಿಟೇಲ್ ನಂಬರ್ ಎರಡು ಐತೆ ನಮ್ದು.
ಹಾ ಓಕೆ ಓಕೆ ಹೋಲ್ಸೇಲಿಗೆ separate number and retail separate number ಇದೆ.
ನೋಡಿ, ರಿಟೇಲಿಗೆ ಸಪ್ರೇಟ್ ನಂಬರು. ಅವ್ರಿಗೆ ಬೇಕಂದ್ರೆ ಅವ್ರ ವಾಟ್ಸಪ್ ಗ್ರೂಪ್ನ ಅಪ್ಡೇಟ್ ಮಾಡ್ಬೇಕಂದ್ರೆ ಅದರಲ್ಲೂ ನಾವು ಆ್ಯಡ್ ಮಾಡ್ಬೋದು. ನೀವು ಮೆಸೇಜ್ ಮಾಡಿ.
ಓಕೆ,
ಇಲ್ಲ ಅಂದ್ರೆ ನಿಮಗೆ ಫೋಟೋಸ್ ಬೇಕಾ, ವಿಡಿಯೋ ಕಾಲ್ ಮೇಲೆ ಸೆಲೆಕ್ಷನ್ ಮಾಡ್ತೀರಾ, ಎಲ್ಲ ಆಪ್ಷನ್ ನಮ್ಮ ಹತ್ರ ಐತೆ.
ಎಲ್ಲ ಆಪ್ಷನ್ಸ್ ಇದೆ.
ಎಸ್ ಮ್ಯಾಮ್, ನೋಡಿ, ವಿನೆಕ್ ಪ್ಯಾಟರ್ನ್ ಸ್ಲೀವ್ಲೆಸ್ ಅಲ್ಲೇ ಇಷ್ಟೊಂದೆಲ್ಲ ಪ್ಯಾಟರ್ನ್ಸ್ ಐತೆ ನಮ್ಮ ಹತ್ರ, ಅದು ವಿತ್ ಸೈಜಸ್.
ಇಲ್ಲ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ ಸರ್.
ಎಲ್ಲಾರ್ದು ಏನಂದ್ರೆ ಸಿಂಗಲ್ ಸೈಜ್ ಕೊಡ್ತಾರೆ, ಸ್ಟ್ಯಾಂಡರ್ಡ್ ಸೈಜ್. ನಮ್ದು ಹಂಗಲ್ಲ, ನಿಮ್ಗೆ ಆಲ್ ಸೈಜ್ ಅಲ್ಲಿ ಅವೈಲೇಬಲ್ ಇದೆ, ಸೈಜಸ್ ಕೂಡ ಅವೈಲೇಬಲ್.
ಹಾ ಹಾ ಕಲರ್ಸ್ ಅವೈಲೇಬಲ್ ಇದೆ, ಸೈಜ್ ಅವೈಲೇಬಲ್ ಇದೆ.
ಮತ್ತೆ ಅವ್ರು ಚೂಸ್ ಬೇರೆ ಮಾಡ್ಬೋದು, ಅದ್ರಲ್ಲಿ ಅದೇ ಸೈಜ್ ಬೇಕು ಅದೇ ಕಲರ್ ಬೇಕಂತ ಅವ್ರು ಚೂಸ್ ಮಾಡ್ಬೋದು ಮ್ಯಾಮ್.
ಹಾ ಹಾ
ನೋಡಿ, ಜಿಮಿಚು ಫ್ಯಾಬ್ರಿಕ್ ಅಲ್ಲಿ ತುಂಬಾ
ಟ್ರೆಂಡಿ ಟ್ರೆಂಡಿ ಪಾರ್ಟಿ ವೇರ್ಗೆಲ್ಲ ಮಸ್ತ್ ಇರುತ್ತೆ ಇದು.
ನೋಡಿ, ಕ್ವಾಲಿಟಿ ಪ್ರಕಾರ ನಿಮ್ಗೆ ಯಾವ್ದ್ರಲ್ಲಿ ಬೇಕು ಎಲ್ಲದ್ರಲ್ಲಿ ಸಿಗ್ತದೆ. ಇದು ಕೂಡ ನೋಡಿ.
ಅದ್ರ ಜೊತೆಗೆ ಹೋಲ್ಸೇಲ್ ಕೂಡ ಕೊಡ್ತಾ ಇದೀರಾ ಅಲ್ವಾ ಸರ್?
Yes ma'am,
ಯಾರಾದ್ರೂ ವ್ಯಾಪಾರದ ಮಳಿಗೆ ಮಾಡ್ಬೇಕು, ಈಗ ಹಳ್ಳಿಗಳಲ್ಲೆಲ್ಲ ಎಷ್ಟೊಂದ್ ಜನ ಅಂಗಡಿ ತೆಗೆದಿಟ್ಕೊಂಡಿರ್ತಾರೆ, ಅಂತವ್ರಿಗೆ ನೀವು ಆನ್ಲೈನ್ ಅಲ್ಲೇ ಕೊರಿಯರ್ ಮಾಡ್ಕೊಡ್ತೀರಾ ಸರ್?
yes ma'am, ಮಾಡ್ಕೊಡ್ತೀವಿ ma'am. Pan yes ma'am, pan India delivery ಐತೆ.
ಸಾಧ್ಯ ಆದ್ರೆ ಅವ್ರು ನೇರವಾಗೂ ಕೂಡ ಬರ್ಬೋದು, ಇಲ್ಲ ಅಂತಂದ್ರೆ ಆನ್ಲೈನ್ ಅಲ್ಲಿ ಕೂಡ ಅವೈಲೇಬಲ್ ಇರುತ್ತೆ. Okay, pan India delivery, super super.
Yes ma'am, ನೋಡಿ ಬೀಟ್ ವರ್ಕು ಈ ತರ ಯಾವ ಕಾನ್ಸೆಪ್ಟ್ ಬೇಕು ಎಲ್ಲ ಕಾನ್ಸೆಪ್ಟ್ ಅಲ್ಲಿ ನಾವು ಮಾಡ್ಕೊಡ್ತೇವೆ.
ನಮ್ ವಿಡಿಯೋ ನೋಡ್ತಾ ಇದ್ದಂಗೆ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಬುಕ್ ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ರಿಟೇಲ್ ನಂಬರ್ ಕೂಡ ಇರುತ್ತೆ, ಹೋಲ್ಸೇಲ್ ನಂಬರ್ ಇರುತ್ತೆ, ನೋಡ್ಕೊಂಡು ನೀವು ಕಾಲ್ ಮಾಡಿ ಈಗಲೇ ಬುಕ್ ಕೂಡ ಮಾಡ್ಕೋಬಹುದು.
ಎಸ್ ಮ್ಯಾಮ್, ಇದು ನೋಡಿ, ಸಾಫ್ಟ್ ಫ್ಯಾಬ್ರಿಕ್ ಎಲ್ಲ ಇದೆ ನೋಡಿ. ವೆಲ್ವೆಟ್ ಬುಟ್ಟಿ.
ವಾವ್, ಇದು ಟ್ರೆಂಡಿಂಗ್. ಹಾ ಸರ್, ವೆಲ್ವೆಟ್.
ಇದರಲ್ಲಿ ನಿಮಗೆ ಟೆನ್ ಟು ಫಿಫ್ಟೀನ್ ಕಲರ್ ಸಿಗ್ತದೆ.
Ten to fifteen colours ಇದ್ರಲ್ಲಿ ಸಿಗುತ್ತೆ.
ನೋಡಿ, ಆರ್ಟಿಫಿಷಿಯಲ್ ವರ್ಕ್ ಜೊತೆ ಮಿರರು
ಕೆಲವರು ಈ ತರದೆಲ್ಲ ಹಾಕೊಂಡ್ರೆ ಚುಚ್ಚೋ ತರ ಫೀಲ್ ಆಗುತ್ತೆ, ಚುಚ್ಚು ಚುಚ್ಚೋ ತರ ಅಂತ ಅನ್ಸುತ್ತೆ. ಬಟ್ ನಿಜಕ್ಕೂ ಇದನ್ನ ಹಾಕೊಂಡ್ರೆ ಆ ತರ ಫೀಲ್ ಆಗೋದೇ ಇಲ್ಲ. ನೀವು ಒನ್ಸ್ ನಮ್ ಶಾಪ್ ವಿಸಿಟ್ ಮಾಡಿದ್ರೆ, ನೇರವಾಗಿ ನೋಡಿದ್ರೆ, ಆಮೇಲೆ ಪ್ರತಿ ಫೆಸ್ಟಿವಲ್ಗೂ ನೀವು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳಕ್ಕೆ ಹೋಗಲ್ಲ, ನಮ್ಮ ಶಾಪ್ ಇಂದಾನೆ ನೀವು ಆರ್ಡರ್ ಮಾಡ್ಕೋತೀರಾ.
ನೋಡಿ. ಇದರಲ್ಲೂ ನಿಮಗೆ ಎಲ್ಲದಲ್ಲಿ ಕಲರ್ ಸಿಗ್ತದೆ ನೋಡಿ.
ಇಲ್ಲಿ ನೋಡ್ತಾ ಇರ್ಬೋದು ನೀವು. ಇದ್ರಲ್ಲೂ ಕೂಡ ನಾನು ಯಾವ್ಯಾವ ತರ ಕಲೆಕ್ಷನ್ಸ್, ತುಂಬಾನೇ ಕಲೆಕ್ಷನ್ಸ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ. ನೀವು ನಿಮ್ಗೆ ಯಾವ್ದು ಬೇಕು ಅಂತ ನೀವು ಬುಕ್ ಮಾಡ್ಕೋಬಹುದು, ಅಥವಾ ಡೌಟ್ಸ್ ಇದ್ರೆ ಕಾಲ್ ಮಾಡಿ, ಆ ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡು ಸ್ಕ್ರೀನ್ ಶಾಟ್ ವಾಟ್ಸ್ಆಪ್ ಅಲ್ಲಿ ಕೂಡ ಕಳಿಸಬಹುದು.
ಎಸ್ ಮ್ಯಾಮ್, ನಿಮಗೆ ರೇಟ್ ಬೇಕಾ ನಿಮಗೆ ವಿಡಿಯೋದ?
ಚಾರ್ಜಸ್ ವೈಸು ಬೇಕಾ ನಿಮ್ಗೆ, ಪ್ರತಿ ಒಂದು ಕೂಡ ನಿಮ್ಗೆ ಕ್ಲಾರಿಟಿ ಕೊಡ್ತಾರೆ. ಆನ್ಲೈನ್ ಡೆಲಿವರಿ ನೀಟಾಗಿ ಮಾಡಿ ಕೊಡ್ತಾರೆ, ಯಾವ್ದು ಮಿಸ್ ಮ್ಯಾಚಸ್ ಆಗೋದಿಲ್ಲ.
But C O D not available ma'am. C O D ನಾವು ಕೊಡಲ್ಲ, cash on delivery.
Okay okay cash on delivery ಇರೋದಿಲ್ಲ.
ಏನೈತೆ, ನೀವು ಬೇಕಂದ್ರೆ ನೀವು ಸ್ಯಾಂಪಲ್ ತರಿಸಿ, ಇಲ್ಲಾಂದ್ರೆ ಡೈರೆಕ್ಟ್ ಶಾಪ್ ವಿಸಿಟ್ ಮಾಡಿ, ನಿಮಗೆ ಮೆಟೀರಿಯಲ್ ಎಲ್ಲ ನೋಡ್ಬೇಕಂದ್ರೆ.
ಹಾ, ನಿಜಕ್ಕೂ ಈ ಬ್ಲೌಸ್ ನ ನೋಡ್ತಾ ಇದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದ್ರೆ ಕ್ಲಾತ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಆ ನಾನು ಈ ತರ ಆನ್ಲೈನ್ ದಲ್ಲೇ ಇಷ್ಟು ನೀಟಾಗಿ ಸಿಗುತ್ತೆ ರೆಡಿಮೇಡ್ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ.
ನೋಡಿ, ಡಿಸೈನರು
ಅಷ್ಟು ನೀಟಾಗಿ ಫಿನಿಶಿಂಗ್ ಆಗ್ಬೋದು, ಕ್ವಾಲಿಟಿ ವೈಸ್ ಆಗ್ಬೋದು, ಕಲರ್ ವೈಸ್ ಆಗ್ಬೋದು, ಎವ್ರಿಥಿಂಗ್ is fine.
ನೋಡಿ. ಇದರಲ್ಲಿ ನಿಮಗೆ ಎಲ್ಲ ಪೇಸ್ಟಲ್ ಕಲರ್ಸ್ ಬರ್ತದೆ. ಇವಾಗ ಜೆನ್ಜಿ, ಎಸ್ ಮ್ಯಾಮ್, ಜೆನ್ಜಿ ಯಾರಿದ್ದಾರೆ ಅವ್ರಿಗೆ ತುಂಬಾ ಇಷ್ಟ ಇದೆ.
ಇದ್ರಲ್ಲೂ ಕಲರ್ಸ್ ಇದೆ ಸರ್. ಸಿ, ಇದ್ರಲ್ಲೂ ಕೂಡ ಕಲರ್ಸ್ ಅವೈಲಬಲ್ಸ್ ಇದೆ.
ಇದು ನೋಡಿ, ಚಿಕನ್ ಕರಿ ವರ್ಕ್ ಇದೆ
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಕ್ಲಾತ್ ಕಾಟನ್ ಕೂಡ ಮಿಕ್ಸ್ ಇದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಬರೀ ಫೋಟೋದಲ್ಲಿ ಅಷ್ಟೇ ಚೆನ್ನಾಗಿ ಕಾಣಿಸೋದಿಲ್ಲ, ನೇರವಾಗಿ ಬಂದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮ್ಗೆ.
ನೋಡಿ, ಟಿಶ್ಯೂ ಫ್ಯಾಬ್ರಿಕ್ ಅಲ್ಲಿ.
ಇದು ನೋಡಿ ಟಿಶ್ಯೂ ಫ್ಯಾಬ್ರಿಕ್ ಇರುವಂತದ್ದು. ಡಿಸೈನ್ ಎಷ್ಟು ಚಂದ ಫಿನಿಶಿಂಗ್ ಆಗಿದೆ, ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಅಷ್ಟು ಚೆನ್ನಾಗಿ ಬಂದಿದೆ. ಇದ್ರಲ್ಲೂ ಕೂಡ ಕಲರ್ಸ್ ಅವೈಲೇಬಲ್ ಇರುತ್ತೆ.
ನಿಮಗೆ ವರ್ಕ್ ಐಟಮ್ ಈಗ ತೋರಿಸ್ತೀನಿ. ಇದೆಲ್ಲ ನಿಮಗೆ ರೇಂಜ್ ಸ್ಟಾರ್ಟ್ ಆಗೋದು ಟೂ ತೌಸಂಡ್ ಫೈವ್ ಹಂಡ್ರೆಡು ಎಲ್ಲ.
ಇದು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ sir.
Yes ma'am, work item ನಿಮಗೆ ಬ್ರೈಡಲ್ ಕಲೆಕ್ಷನ್ ಎಲ್ಲ ಬಂದ್ಬಿಟ್ಟು ಟೂ ತೌಸಂಡ್ ಫೈವ್ ಹಂಡ್ರೆಡ್ ಇಂದ. ನೀವು ಆಚೆ ಮಾಡಕ್ ಹೋದ್ರೆ ನಿಮಗೆ minimum four thousand five thousand rupees ತಗೊಂತಾರೆ. ನಿಮಗೆ ಇಲ್ಲಿ ಅಫೋರ್ಡೆಬಲ್ ಪ್ರೈಸಲ್ಲಿ ಕೊಡ್ತೀರಿ, ಅದಂತೂ ಗ್ಯಾರಂಟಿ.
ಹೌದು ಹೌದು ಸರ್.
ನಮ್ಮ ಹತ್ರ ಕಸ್ಟಮರ್ ಜಾಯ್ನ್ ಆಗಿರೋದು ಇವಾಗ ಹೊಸ ಹೊಸ ಕಸ್ಟಮರ್ ಎಲ್ಲ ಯಾರು ಬಿಸ್ನೆಸ್ ಸ್ಟಾರ್ಟ್ ಮಾಡಕ್ ಯೋಚನೆ ಮಾಡ್ತಾ ಇದ್ದೀರಾ, ತುಂಬಾ ಆ ಥರ ಕಸ್ಟಮರ್ ಜಾಯ್ನ್ ಆಗಿದ್ದಾರೆ ಮತ್ತೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಾವು ಕೊಡೋದು ರೇಟಲ್ಲಿ.
ಹಾ, ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ತರದ್ ಏನಾದ್ರು ಡಿಸೈನ್ ಮಾಡಿಸ್ಬೇಕಂದ್ರೆ ಮಿನಿಮಮ್ ಮೂರ್ ಸಾವಿರ ರೂಪಾಯಿ ಕಡಿಮೆ ಇಲ್ಲದೆ ಯಾರು ಕೊಡಲ್ಲ. ಇವರು ಒಂದ್ ಸ್ಯಾರಿ ಬೈ ಮಾಡ್ಬೋದು, ಬಟ್ ಬ್ಲೌಸ್ ಸ್ಟಿಚ್ ಮಾಡೋದು ಅಷ್ಟು ಕಾಸ್ಟ್ಲಿ ಇದೆ ಇವತ್ತಿನ ದಿನದಲ್ಲಿ. ಬಟ್ ಇವರು ಜಸ್ಟ್ ಎರಡೂವರೆ ಸಾವಿರ ರೂಪಾಯಿಗೆ ಈ ಬ್ಲೌಸ್ ಕೊಡ್ತಾ ಇದ್ದಾರೆ. ಫುಲ್ಲಿ ಸ್ಟಿಚ್ಡ್, ನೀಟ್ ಫಿನಿಶಿಂಗ್ ಆಗಿದೆ.
ಎಸ್ ಮ್ಯಾಮ್, ಇದು ನೋಡಿ,
ಇದು ನೋಡಿ, ಇದೆಂತ ಎಷ್ಟು ಚಂದ ಇದೆ. ಇದ್ರದ್ ಕಲೆಕ್ಷನ್ ನೋಡಿ, ಏನ್ ಚಂದ ಡಿಸೈನ್ ಆಗಿದೆ ಅಂತಂದ್ರೆ ವೇರ್ ಮಾಡಿದ್ರಂತೂ ತುಂಬಾ ಚೆನ್ನಾಗಿರುತ್ತೆ.
only thousand six hundred ma'am.
C, ಇದು ನಾನು ನಿಮ್ಗೆ ರೇಟ್ ಮೆನ್ಷನ್ ಮಾಡೋದ್ ಮರ್ತೆ, ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಈ ಬ್ಲೌಸ್ ನ ನಿಮ್ಗೆ ಕೊಡ್ತಾ ಇದ್ದಾರೆ. ಇದು ನೋಡಿ ಕಲರ್ಸ್, ಇದಂತೂ ಇನ್ನೂ ಚೆನ್ನಾಗಿದೆ.
Yes ma'am,
ಇದು ಕಾಂಬಿನೇಷನ್ ಸ್ಯಾರಿ ಹಾಕೊಂಡು ನೀಟಾಗಿ ವೇರ್ ಮಾಡ್ಕೊಂಡ್ರಂತೂ ದಂತದ ಬೊಂಬೆಗಿಂತ ಮಿಸ್ ಆಗಲ್ಲ, ಅಷ್ಟು ಚಂದ ಕಾಣಿಸುತ್ತೆ.
ನೋಡಿ ಮ್ಯಾಮ್, ಇದು ಏನು ಫಿನಿಶಿಂಗ್ ಕೊಟ್ಟಿದ್ದಾರೆ ಸ್ಲೀವ್ಲೆಸ್ ಅಲ್ಲಿ.
Wow wow wow, ನಿಜಕ್ಕೂ ನೀವು ನೋಡ್ತಾ ಇದ್ರೆ, ನೀವು ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಆನ್ಲೈನ್ ಅಲ್ಲೇ ಬುಕ್ ಮಾಡ್ಬೇಕು ಅಂತಾನೆ ಅನ್ಸುತ್ತೆ. ನೋಡಿ ಇದು ಫಿನಿಶಿಂಗ್ ನೋಡಿ, ಇದು ನೀವೇನಾದ್ರೂ ದುಡ್ಡು ಕೊಟ್ಟು ಮಾಡಿಸ್ಕೋಬೇಕು ಅಂದ್ರೆ ಎಷ್ಟಾಗತ್ತೆ?
ಮಿನಿಮಮ್ ನಿಮಗೆ ಫೈವ್ ತೌಸಂಡ್ ಸಿಕ್ಸ್ ತೌಸಂಡ್ ತಗೊಂಡೇ ತಗೊಂತಾರೆ.
ಹಾ, five to six thousand rupees ಇಲ್ಲದೆ ಈ ಬ್ಲೌಸ್ ಸ್ಟಿಚ್ ಮಾಡಿ ಕೊಡಲ್ಲ ನಿಮಗೆ.
ಲೈನಿಂಗ್ ಬೇರೆ, ಫ್ಯಾಬ್ರಿಕ್ಕು ನೀವು ಫೀಲು ಮಾಡ್ಬೋದು ಮ್ಯಾಮ್.
ನೀವೆಷ್ಟು ಕೊಡ್ತಾ ಇದ್ದೀರಾ ಸರ್?
ಇದು ಬಂದ್ಬಿಟ್ಟು ನಿಮಗೆ ನೋಡಿ ಓನ್ಲಿ ಟೂ ತೌಸಂಡ್ ಆಗುತ್ತೆ.
ನೋಡಿ, just two thousand rupees friends. ಯಾರಿಗೆಲ್ಲ ಇಷ್ಟ ಆಗ್ತಿದೆ ಈಗಲೇ ಬುಕ್ ಮಾಡ್ಕೊಳ್ಳಿ. ಔಟ್ ಆಫ್ ಸ್ಟಾಕ್ ಆದ್ರೆ ಏನು ಮಾಡೋದಕ್ಕೆ ಆಗೋದಿಲ್ಲ.
ಮಿಷಿನರಿ ವರ್ಕಲ್ಲಿ ಏನು ಫಿನಿಶಿಂಗ್ ಐತೆ ನೀವೇ ಫೀಲ್ ಮಾಡ್ಬೋದು. ಎಲ್ಲ ಸಿಂಗಲ್ ಸ್ಟಿಚ್ಚು,
ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ ಅಂದ್ರೆ ಯಾವುದು ಕೂಡ ಆ ಒಂದು ಟ್ರ್ಯಾಕ್ ಏನಿದೆ ಅದು ಯಾವುದು ಕೂಡ ಕ್ರಾಸ್ ಆಗಿಲ್ಲ, ನೀಟ್ ಫಿನಿಶಿಂಗ್ ಬಂದಿದೆ. ಕ್ವಾಲಿಟಿ ವೈಸ್ ಪರ್ಫೆಕ್ಟ್ ಆಗಿದೆ.
ಎಲ್ಲದಲ್ಲೂ ಕಾಂಟ್ರಾಸ್ಟ್ ಕಲರ್ಸು
ಇದು ನೋಡಿ, ಇದು ನೋಡಿ, ಇದು ಕಾಂಟ್ರಾಸ್ಟ್ ಕಲರ್ಸ್ ಆಗ್ಬೋದು, ಫಿನಿಶಿಂಗು ಮತ್ತೆ ಕಲರ್ ಕಾಂಬಿನೇಷನ್ ಅಂಡ್ ಡಿಸೈನ್ ಅಂತೂ ಮಸ್ತ್ ಇದೆ.
ನೋಡಿ. ಬದ್ ಮಧುಬಾಲ ಕಟ್ಟಲ್ಲಿ
ಹಾ, ಅಗೇನ್ ಒನ್ ಮೋರ್ ಕಲರ್ ಮಧುಬಾಲ ಕಟ್ಟಲ್ಲಿ. ಇದು ನೋಡಿ ಹೊಸ ಡಿಸೈನ್ ಇವಾಗ ಟ್ರೆಂಡ್ ಇರುವಂತದ್ದು.
ಸಿಂಪಲ್ ಅಂಡ್ ಸೋಬರ್, ಬಟ್ ಸ್ಲೀವಲ್ಲಿ ನೋಡಿ ವರ್ಕ್ ಐತೆ.
ಇಲ್ಲಿ ನೋಡಿ, ಇದು ಸಿಂಪಲ್ ಆಗಿರುವಂತದ್ದು. ಇದು ನೋಡಿ ಎಷ್ಟು ನೀಟಾಗಿ ಸಿಂಪಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ, ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೀವಿಲ್ಲಿ ಈ ಒಂದು ಬ್ಲೌಸ್ ನೋಡ್ತಾ ಇರ್ಬೋದು, ಇದು ಒಂದು ಡಿಸೈನ್ ಆಗ್ಬೋದು, ಎಂಬ್ರಾಯ್ಡ್ರಿ ಮಾಡಿರೋದಾಗ್ಬೋದು. ನಿಜಕ್ಕೂ ನೀವು ಟೈಲರಿಂಗ್ ಶಾಪ್ ಅಲ್ಲಿ ಮಾಡಿಸ್ಕೋತೀವಿ, ನೇರವಾಗಿ ನೀವೇ ಮಾಡಿಸ್ಕೋತೀವಿ ಅಂದ್ರೆ ರೇಟ್ ಎಷ್ಟು ಕಾಸ್ಟ್ಲಿ ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಬಟ್ ನಾವು ಇನ್ನೂ ಕಡಿಮೆ ರೇಟಿಗೆ ಕೊಡ್ತಾ ಇದೀವಿ.
ಇದು ನೋಡಿ ವಿತ್ ಹ್ಯಾಂಡ್ಸಲ್ಸ್ ಎಲ್ಲ ಅಪ್ರಾಕ್ಸ್ ನಿಮಗೆ ರೀಸನೇಬಲ್ ಪ್ರೈಸಲ್ಲೇ ಕೊಡ್ತೀವಿ, ಅಫೋರ್ಡೆಬಲ್ ಪ್ರೈಸಲ್ಲೇ. ಮತ್ತೆ ಕ್ವಾಲಿಟಿ ನೀವು ಟೆಸ್ಟ್ ಚೆಕ್ ಮಾಡ್ಬೋದು. ಈ
ಇದು ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ ಅಂತೇಳಿ. ಸ್ಯಾರಿ ಸಿಂಪಲ್ ಆಗಿದ್ರು ಬ್ಲೌಸ್ ಒಂದು ಗ್ರ್ಯಾಂಡ್ ಲುಕ್ ಕೊಟ್ರೆ ಅದೇ ಸಖತ್ತಾಗಿ ಕಾಣಿಸುತ್ತೆ.
ಆಚೆ ಮಾಡಿಸಿದ್ರೆ ನಿಮಗೆ minimum seven thousand eight thousand ಆರಾಮಾಗಿ ತಗೊಂತಾರೆ ಈ ಬ್ಲೌಸಸ್ಗೆ. ನಿಮಗೆ ಬರೀ ನಮ್ಮ ಹತ್ರ ಫೋರ್ ತೌಸಂಡ್ ತ್ರೀ ತೌಸಂಡ್ ಆ ರೇಂಜಲ್ಲಿ ಕೊಡ್ತೀವಿ ಈ ಬ್ಲೌಸಸ್.
ನೋಡಿ, ಹೊರಗಡೆ ನಿಮ್ಗೆ ಸೆವೆನ್ ಟು ಏಟ್ ತೌಸಂಡ್ ತಗೊಳ್ಳೋ ಬ್ಲೌಸ್ ಗಳನ್ನ ನಾವು just three to four thousand rupees ಅಲ್ಲಿ ಒಂದು ಒಳ್ಳೆ ಡಿಸೈನ್ ಮಾಡಿ ಕೊಡ್ತಾ ಇದೀವಿ. ಅದಕ್ಕೆ ಎಕ್ಸಾಂಪಲ್ ಇದನ್ನೇ ಅಂತಾನೆ ಹೇಳ್ಬೋದು. ಇದು ನೋಡಿ, ಇದೊಂದು ಒಳ್ಳೆ ಪಾರ್ಟಿ ಕಲೆಕ್ಷನ್ ಇದೆ ನಮ್ಮ ಹತ್ರ. ನಿಮ್ಗೆ ಯಾರ್ಯಾರಿಗೆ ಬೇಕು ಈಗಲೇ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಈಗಲೇ ಬುಕ್ ಮಾಡ್ಕೊಳ್ಳಿ. ಮತ್ತೆ ಕಲರ್ಸ್ ಬೇಕು ಅಂತಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ, ಯಾವ್ದಾದ್ರು ಕಲರ್ಸ್ ಬೇಕು ಅಂತೇಳಿ. ವಾವ್ ವಾವ್ ವಾವ್, ಯಾರೆಲ್ಲ ಪ್ರೆಗ್ನೆನ್ಸಿ ಫೋಟೋ ಶೂಟ್ ಆಗ್ಬೋದು, ಸೀಮಂತ ಫಂಕ್ಷನ್ಗೆ ಈ ತರದಕ್ಕೆ ಯಾರಿಗಾದ್ರೂ ಅರ್ಶಿನ ಕುಂಕುಮ ಕೊಡೋದಕ್ಕೆ ನಿಮ್ಮ ಕ್ಲೋಸ್ ರಿಲೇಟಿವ್ಗೆ ಅಂತಂದ್ರೆ ಇದನ್ನಂತೂ ತಪ್ಪೇ ಕೊಡಿ. ಯಾಕಂದ್ರೆ ಅಷ್ಟು ಚೆನ್ನಾಗಿದೆ ಕಲೆಕ್ಷನ್. ಮದ್ವೆಗಳಿಗೆಲ್ಲ ನೀವು ಮದ್ವೆಗೆ ಮಿನಿಮಮ್ ಕೆಲವೊಂದು ಬ್ಲೌಸಸ್ ಹತ್ತು ಸಾವಿರ ಹನ್ನೆರಡು ಸಾವಿರ ಕೊಟ್ಟೆಲ್ಲ ಮಾಡ್ತಾರೆ. ಬಟ್ ಇದು ಇನ್ನೂ ಕಡಿಮೆ ರೇಟಿಗೆ ನಮ್ಮ ಶಾಪ್ ಅಲ್ಲಿ ಕೊಡ್ತಾ ಇದ್ದಾರೆ. ಇದು ನೋಡಿ, ಇದು ಒಂದು ಒಳ್ಳೆ ಇನ್ನೊಂದು ಕಲೆಕ್ಷನ್ಸ್ ಇದೆ. ಅದ್ರ ಕಲರ್ಸ್ ಅಂತಾನೆ ಹೇಳ್ಬೋದು. ಹೀಗೆ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ಇನ್ನು ವೆರೈಟೀಸ್ ಇದೆ, ನಿಮಗೆ ತೋರಿಸ್ತೀನಿ, ನೋಡ್ತಾ ಇರಿ.
ಎಲ್ಲ ವೆರೈಟೀಸ್ ಬರ್ತದೆ ಮ್ಯಾಮ್ ಇದು. ಇದು ನೋಡಿ,
ಇದು ನೋಡಿ, ಇದು ಎಷ್ಟು ಚಂದ ಇದೆ ಅಲ್ವಾ? ನಿಜಕ್ಕೂ ನೀವು ಹೊರಗಡೆ ಮಾಡಿಸ್ಕೊಂಡ್ರೆ ಸರ್ ಇದೊಂದು ಸೆವೆನ್ ಟು ಏಟ್ ಗೆ ಮೇಲೆ ಇರುತ್ತೆ ಅನ್ಸುತ್ತಲ್ಲ sir?
yes ma'am, hundred percent finishing, fabric quality.
but ಅದ್ರ ಅದಕ್ಕಿಂತ ಕಡಿಮೆ ಪ್ರೈಸ್ ಅಲ್ಲಿ ನಮ್ ಶಾಪ್ ಅಲ್ಲಿ ಸಿಗ್ತಾ ಇದೆ.
ಇದು ನೋಡಿ, ಇದು ಎಷ್ಟಿರುತ್ತೆ ಮ್ಯಾಮ್ ನೀವೇ ಅಪ್ರಾಕ್ಸ್ ಹೇಳಿ, ಒಂದೆಷ್ಟು ಅಮೌಂಟ್ ಇರುತ್ತೆ?
ಅಪ್ರಾಕ್ಸಿಮೇಟ್ಲಿ ಒಂದು five K sir.
Only three point one K ma'am.
See, ಇದು ಮೂರ್ ಸಾವಿರದ ನೂರು ರೂಪಾಯಿಗೆ ನಿಮಗೆ ಕೊಡ್ತಿದ್ದಾರೆ. Fully stitched, neat finishing, looking ಅಂತೂ ವೆರಿ ಬ್ಯೂಟಿಫುಲ್. ಯಾರಿಗೆಲ್ಲ ಬೇಕು ಈಗಲೇ ಬುಕ್ ಮಾಡ್ಕೊಳ್ಳಿ.
ಇದು ನೋಡಿ, ಲುಕ್ ಪ್ರಕಾರ ಎಷ್ಟಿರುತ್ತೆ ma'am?
ಇದು ನೋಡಿ, ಇದೆಷ್ಟು ಚೆನ್ನಾಗಿದೆ ನೋಡಿ, ಲುಕ್ ವೈಸ್ ನೋಡಿ. ಇದು ನೋಡಿ, ಈ ಬ್ಲೌಸು ಅಷ್ಟೇ ತುಂಬಾನೇ ಕಾಸ್ಟ್ಲಿ ಇರುತ್ತೆ ಹೊರಗಡೆ ಮಾಡಿಸ್ಕೊಂಡ್ರೆ. ನಮ್ಮಲ್ಲಿ ಇನ್ನು ಕಡಿಮೆ ಪ್ರೈಸ್ಗೆ ಕೊಡ್ತಾ ಇದ್ದಾರೆ.
Two thousand two hundred ma'am ಅದು ಬರೀ.
Just two thousand two hundred ರುಪೀಸ್ಗೆ ಈ ಬ್ಲೌಸ್ ನ ಕೊಡ್ತಾ ಇದ್ದಾರೆ. ಆನ್ಲೈನ್ ಡೆಲಿವರಿ ಕೂಡ ಅವೈಲೇಬಲ್ ಇರುತ್ತೆ. ಯಾರಿಗೆಲ್ಲ ಬೇಕು ಈಗಲೇ ಬುಕ್ ಮಾಡ್ಕೊಳ್ಳಿ. ಇದು ನೋಡ್ತಾ ಇರ್ಬೋದು, ಇದು ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ನೀಟಾಗಿ ಬ್ಲೌಸ್ ಆ ಒಂದು ಡಿಸೈನ್ ಕೂಡ ಫಿನಿಶಿಂಗ್ ಮಾಡಿ ಕೊಟ್ಟಿದ್ದಾರೆ. ಇದು ಅಷ್ಟೇ ನೋಡಿ, ಇಷ್ಟು ಎಂಬ್ರಾಯ್ಡ್ರಿ ವರ್ಕ್ಗೆ ನಿಜಕ್ಕೂ ಹೊರಗಡೆ ಟೆನ್ ತೌಸಂಡ್ ಗಿಂತ ಕಡಿಮೆ ಮಾಡಿ ಕೊಡಲ್ಲ ಅನ್ನೋದು ನನ್ನ ಅನಿಸಿಕೆ. ಇದಕ್ಕಿಂತ ಕಡಿಮೆಗೆ ನಮ್ಮ ಶಾಪಲ್ಲಿ ಕೊಡ್ತಿದೀವಿ, ಈ ಒಂದು ಬ್ಲೌಸ್ ನ ಕೊಡ್ತಾ ಇದೀವಿ. ಈಗಲೇ ಬೇಕು ಅಂದ್ರೆ ಬುಕ್ ಮಾಡ್ಕೊಳ್ಳಿ, ಅಥವಾ ನೇರವಾಗಿ ಕೂಡ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ.
ನೋಡಿ,
ಇನ್ನೊಂದು ಒಳ್ಳೆ ಬ್ಯೂಟಿಫುಲ್ ಕಲರ್ ರಾಯಲ್ ಬ್ಲೂ ಜೊತೆ ನಿಮ್ ಜೊತೆ ನಾನಿದ್ದೀನಿ. ನಿಮ್ಗೆ ಏನಾದ್ರೂ ಬ್ಲೌಸ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ. ಸಾಧ್ಯ ಆದ್ರೆ ನಮ್ಮ ಶಾಪ್ ಒಂದ್ಸರಿ ವಿಸಿಟ್ ಮಾಡಿ. One more one more one more ಅಂತ ಎಷ್ಟೆಲ್ಲ ತೋರಿಸ್ತೀರಾ ಮೇಡಮ್, ಕನ್ಫ್ಯೂಸ್ ಆಗ್ತಿದ್ದೀರಿ ಅಂತ ಅನ್ಕೋಬಿಡಿ, ಕನ್ಫ್ಯೂಸ್ ಆಗ್ಬಿಡಿ. ಯಾವ್ದು ಬೇಕು ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಕಳಿಸಿ ವಾಟ್ಸಪ್ ಅಲ್ಲಿ. ಆದ್ರೆ ನೇರವಾಗಿ ನಮ್ಮ ಶಾಪಿಗೆ ಬನ್ನಿ. ಅಗೈನ್ ಒನ್ ಮೋರ್, ನೋಡೋದಿಕ್ಕಂತೂ ಕಣ್ ಸಾಲ್ತಿಲ್ಲ ಅಲ್ಲ, ಸಾಲ್ಬೇಕು. ಇದು ನೋಡಿ, ಇನ್ನೊಂದು ಒಳ್ಳೆ ಒಂದು ಪಾರ್ಟಿ ವೇರ್ ಡಿಸೈನ್ ಜೊತೆ ನಿಮ್ ಜೊತೆ ನಾನಿದ್ದೀನಿ. ಬೇಕು ಅಂದ್ರೆ ಈಗಲೇ ಸ್ಕ್ರೀನ್ ಶಾಟ್ ತೆಗೆದು ಫೋಟೋ ಕಳಿಸಿ ವಾಟ್ಸಪ್ ಅಲ್ಲೇ ಬುಕ್ ಮಾಡ್ಕೊಳ್ಳಿ. ಮತ್ತೊಂದು ರಾಮ ಗ್ರೀನ್ ಗ್ರೀನ್ ಕಲರ್ ಜೊತೆ ನಿಮ್ ಜೊತೆ ಇದ್ದೀನಿ. ಬೇಕು ಅಂದ್ರೆ ಈಗಲೇ ಬುಕ್ ಮಾಡ್ಕೊಳ್ಳಿ, ಆದ್ರೆ ನಮ್ಮ ಶಾಪ್ ವಿಸಿಟ್ ಮಾಡಿ.
ರಾ ಸಿಲ್ಕ್ ಮ್ಯಾಮ್, ಮಧುಬಾಲ ಕಟ್ಟಲ್ಲಿ.
ಮಧುಬಾಲ ಕಟ್ಟಲ್ಲಿ ಒನ್ ಮೋರ್ ಕಲರ್. ಹೀಗೆ ಇನ್ನಷ್ಟು ಕಲರ್ಸ್ ಗಳು ಕೂಡ ಇದೆ, ಇನ್ನಷ್ಟು ಡಿಸೈನ್ಸ್ ಕೂಡ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ. ಇನ್ನು ಜಾಸ್ತಿ ಇನ್ಫಾರ್ಮೇಶನ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ, ಸಾಧ್ಯ ಆದ್ರೆ ನಮ್ಮ ಶಾಪ್ ವಿಸಿಟ್ ಮಾಡಿ.
ಇಷ್ಟೇ ಕಲೆಕ್ಷನ್ಸ್ ಅಲ್ಲ ಮೇಡಮ್, ಇನ್ನೂ ತುಂಬಾ ಕಲೆಕ್ಷನ್ಸ್ ಐತೆ, ಎಲ್ಲ ತೋರ್ಸಕ್ಕಾಗಲ್ಲ. ಕಲರ್ಸು ವೆರೈಟೀಸ್ ಇನ್ನೂ ತುಂಬಾ ಐತೆ. ನಿಮ್ ನಿಮಗೆ ನಾನು ಬೇಕಂದ್ರೆ ಎಲ್ಲ ನಿಮಗೆ ವಾಟ್ಸಪ್ಪಲ್ಲೂ ಕಳಿಸಿ. ನಮ್ಮದು ಡೈಲಿ ಅಪ್ಡೇಟ್ ಗ್ರೂಪು ಐತೆ. ನೀವು ನಾರ್ಮಲ್ ಆಗಿ ಹಾಯ್ ಅಂತ ಮೆಸೇಜು ಮಾಡಿದ್ರೆ ನಿಮಗೆ ನಾನು ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ. ಅಷ್ಟೇ ಅಲ್ಲ ಮ್ಯಾಮ್, ಇವಾಗ ನಾನು ನಿಮಗೆ ಇದು ವೇರ್ ಹೌಸು ಮತ್ತೆ ಬಿಲ್ಲಿಂಗ್ ಸೆಕ್ಷನ್ ತೋರಿಸ್ತೀನಿ. ಈಗ ನೋಡಿ
ಸರ್, ನಾನು ಬರೀ ನದಿ ಅಷ್ಟೇ ಅನ್ಕೊಂಡೆ, ಸಮುದ್ರನೇ ಇದೆ ಸರ್ ನಿಮ್ಮಲ್ಲಿ.
ನೋಡಿ ಮ್ಯಾಮ್, ಇನ್ನೂ ಎಷ್ಟೊಂದೈತೆ ನಿಮ್ಗೆ. ನೋಡಿ, ಬಿಲ್ಲಿಂಗ್ ಸೆಕ್ಷನ್ ತೋರಿಸ್ತೀನಿ. ಫಸ್ಟ್ ಬಿಲ್ಲಿಂಗ್ ಸೆಕ್ಷನ್ ನೋಡ್ಬಿಡಿ. ನಿಮ್ಗೆ ಎಲ್ಲ ಪೀಸಸ್ ಈ ತರ ಬಿಲ್ಲಿಂಗ್ ಆಗುತ್ತೆ, ಎಲ್ಲ single single pieces packing.
okay okay
ಮತ್ತೆ ನೋಡಿ, ಈ ತರ ಬಂಚಸ್ ಬರುತ್ತೆ, ಸಿಂಗಲ್ ಪೀಸ್ ರ್ಯಾಪಿಂಗ್ ಎಲ್ಲ ಬರ್ತದೆ ಈ ತರ.
ಓಕೆ
ನೋಡಿ, ನೀವು ಸಿಂಗಲ್ ಕಲರು ಸಿಂಗಲ್ ಸೈಜಸ್ ಏನ್ ಬೇಕಾದ್ ಸೆಲೆಕ್ಷನ್ ಮಾಡ್ಬೋದು.
ಓಕೆ ಹಾ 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 ಎಲ್ಲ ಇದ್ರಲ್ಲೂ ಅದೇ ತರ ಕಲರ್ಸ್ ಎಲ್ಲ ಬರುತ್ತೆ ಸರ್.
ಮತ್ತೆ ಅಷ್ಟ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್, ನಿಮ್ಗೆ ಯಾವ ಕಲರ್ ಬೇಕು ಎಲ್ಲ ಕಾಂಬಿನೇಷನ್ ನೀವು ಸೆಲೆಕ್ಟ್ ಮಾಡ್ಬೋದು.
ಓಕೆ
ಬನ್ನಿ ಮ್ಯಾಮ್, ಈ ಕಡೆನೂ ತೋರಿಸ್ತೀನಿ ನೋಡಿ. ಸಿಂಗಲ್ ಡಿಸೈನ್ಸ್ ಅಲ್ಲಿ ನಿಮ್ಗೆ ಈ ತರ ಸೈಜಸ್ ವೈಸ್ ಎಲ್ಲ ನಮ್ಮ ಹತ್ರ ಇಷ್ಟೊಂದೆಲ್ಲ ಸ್ಟಾಕ್ ಐತೆ. ಇನ್ನೂ ಬಂದೈತೆ ಫ್ಯಾಕ್ಟ್ರಿಯಿಂದ, ಎಲ್ಲ ತೆಗಿಬೇಕು ನಾವು. ನೀವು ನೋಡ್ಬೋದು, thirty two, thirty four, thirty six ಎಲ್ಲ ಸೈಜ್ ಪ್ರಕಾರ ನಾವು ಜೋಡಿಸಿರೋದು.
ಓಕೆ ಓಕೆ ತುಂಬಾನೇ ಕಲೆಕ್ಷನ್ಸ್ ಇದೆ ಸರ್. ವೇರ್ ಹೌಸ್ ತರ ಫುಲ್ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀರಾ.
ಎಸ್ ಮ್ಯಾಮ್, ಏನಿಗೆ ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಕಡೆಯಿಂದ ಅಲ್ವಾ ಮ್ಯಾಮ್.
ಓಕೆ ಓಕೆ
ಮತ್ತೆ ಎಲ್ಲ ನೋಡಿ, ಇಂದು ಇದೆಲ್ಲ ಇದೆಲ್ಲ ಇವಾಗ್ಲೇ ಬಂದಿರೋದು, ಎಲ್ಲ ಇನ್ನೂ ಜೋಡ್ಸೋದು ಮಿಕ್ಕೈತೆ.
ಓಕೆ ಓಕೆ
ಬನ್ನಿ, ಹಂಗೆ ನಿಮಗೆ ರಿಟೇಲು ಇಂಟ್ರಡ್ಯೂಸ್ ಮಾಡ್ತೀನಿ.
ರಿಟೇಲ್ ಇದೆಯಲ್ಲ sir?
Yes ma'am, ground floor ಅಲ್ಲಿ ಇದೆ.
ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ.
ಎಸ್ ಮ್ಯಾಮ್, ಬನ್ನಿ ಮೇಡಮ್. ಇಲ್ಲಿ ನೀವು ನೋಡಿದ್ದೀರಾ, ಅದು ಧನಲಕ್ಷ್ಮಿ ರಿಟೇಲ್ ಅಂತ. ಅದು ಬಂದ್ಬಿಟ್ಟು ನಮ್ದು ರಿಟೇಲ್ ಸ್ಟೋರು. ಪಕ್ಕದಲ್ಲೇ ಪೇಜ್ ಟು ಬ್ಲೌಸಸ್ ಅಂತ ಐತೆ, ಅದು ಬಂದ್ಬಿಟ್ಟು ಹೋಲ್ಸೇಲ್. ಹಂಗೆ ಬನ್ನಿ, ನಿಮಗೆ ರಿಟೇಲ್ ಅಲ್ಲಿ ಹೋಲ್ಸೇಲ್ ಕೊಡ್ತೀವಿ. ನೀವು ನೋಡ್ಬೋದು ಮ್ಯಾಮ್, ಇಷ್ಟೆಲ್ಲ ಕಲೆಕ್ಷನ್ಸ್ ಐತೆ. ಅನ್- ಅಷ್ಟೇ ಅಲ್ಲ, ಬನ್ನಿ ಒಳಗಡೆ ಬನ್ನಿ, ನಿಮ್ಗೆ ತೋರಿಸ್ತೀನಿ ಎಲ್ಲ. ನಿಮ್ಗೆ ಸಿಂಗಲ್ ಪೀಸಸ್ ಅಲ್ಲಿ ಪರ್ಚೇಸ್ ಮಾಡ್ಬೇಕಾ, ಆನ್ಲೈನ್ ಅಲ್ಲಿ ನೋಡ್ಬಿಟ್ಟು ವಿಡಿಯೋ ಕಾಲ್ ಅಲ್ಲೂ ನೋಡ್ಬೇಕಾ, ನಿಮ್ಗೆ ಎಲ್ಲ ತೋರಿಸ್ತೀನಿ ನೋಡಿ. ಏನ್ ಚೆನ್ನಾಗಿ ಸೈಜ್ ಪ್ರಕಾರ ಜೋಡಿಸಿದೆ. Thirty two, thirty four, thirty six, thirty eight, forty. ನಿಮ್ಗೆ ಎಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ಬೇಕಾ, ಎಲ್ಲ ಯಾವ ಮ್ಯಾಚಿಂಗ್ ಅಲ್ಲಿ ಬೇಕು, ಎಲ್ಲ ಮ್ಯಾಚಿಂಗ್ ಅಲ್ಲಿ ನಾವು ಕೊಡ್ತೇವೆ. ಯಾವ ಫ್ಯಾಬ್ರಿಕ್, ಪ್ಯಾಟರ್ನ್ ಎಲ್ಲದಲ್ಲಿ ನಿಮ್ಗೆ ತೋರಿಸ್ತೇವೆ ನೋಡಿ. ತುಂಬಾ ಚೆನ್ನಾಗಿ ಚೆನ್ನಾಗಿರೋದು ಪ್ಯಾಟರ್ನ್ಸ್ ಎಲ್ಲ ಐತೆ
ಓಕೆನಾ?
ನೋಡಿ. ಇಷ್ಟೆಲ್ಲ ಚೆನ್ನಾಗಿ ಚೆನ್ನಾಗಿ ಪ್ಯಾಟರ್ನ್ಸ್ ಐತೆ. ಎಲ್ಲ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ. ನೀವು ಏನಾದ್ರು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ರೆ ನಮ್ಕಿಂತ ಚಾಲೆಂಜ್ ಐತೆ, ನಮ್ಕಿಂತ ಕಮ್ಮಿದಲ್ಲಿ ಯಾರು ಕೊಡಲ್ಲ. ಟೆನ್ ಇಯರ್ಸ್ ಇಂದ ನಮ್ದು ಮ್ಯಾನುಫ್ಯಾಕ್ಚರಿಂಗ್ ಇದೆ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ಬೋದು, ಇದು ಕ್ವಾಲಿಟಿಯಲ್ಲಿ ನೋ ಕಾಂಪ್ರಮೈಸ್. ಮತ್ತೆ ನಿಮ್ಗೆ ಪ್ರೈಸಸ್ ಅಲ್ಲೂ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ. Thank you ma'am.